ಭಾರೀ ಮಳೆಯಲ್ಲೂ ಸಹ ಪ್ರವಾಸಿಗರ ಹುಚ್ಚಾಟ ಮುಂದುವರೆದಿದೆ. ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣದ ಕುಡ್ಲೆ ಬೀಚ್ನಲ್ಲಿ ಘಟನೆ. ರಕ್ಕಸ ಅಲೆಗಳನ್ನು ಲೆಕ್ಕಿಸದೆ ಪ್ರವಾಸಿಗರು ಮಸ್ತಿ ಮಾಡಿದ್ದಾರೆ. ನಿಷೇಧ ಹೇರಿದ್ರು ಸಮುದ್ರಕ್ಕಿಳಿದು ಮೋಜು ಮಸ್ತಿ ಮಾಡಿದ್ದಾರೆ ಪ್ರವಾಸಿಗರು. ಮದ್ಯ ಸೇವಿಸಿ ಸಮುದ್ರಕ್ಕಿಳಿದು ಪ್ರವಾಸಿಗರು ಹುಚ್ಚಾಟ. ಸಿಬ್ಬಂದಿ ಎಚ್ಚರಿಸಿದ್ರು ಸಹ ಪ್ರವಾಸಿಗರ ಹುಚ್ಚಾಟ ನಿಲ್ತಾ ಇಲ್ಲ. ಭಾರಿ ಮಳೆ ಇದೆ, ಹೀಗಾಗಿ ಅಪಾಯ ಇದೆ, ಸಮುದ್ರದ ಮಧ್ಯೆ ಓಡಾಡಬೇಡಿ, ಹೋಗಬೇಡಿ ಅಂತ ಎಷ್ಟೇ ಹೇಳಿದ್ರು ಸಹ ಪ್ರವಾಸಿಗರು ಈ ರೀತಿ ಹುಚ್ಚಾಟ ಮೆರಿತಾ ಇದ್ದಾರೆ. ನಿಷೇಧ ಹೇರಲಾಗಿದೆ ಸಮುದ್ರಕ್ಕೆ ಇಳಿಬಾರ್ದು ಅಂತ, ಆದ್ರೂ ಸಹ ಪ್ರವಾಸಿಗರ ಮೋಜು ಮಸ್ತಿಯನ್ನ ದೃಶ್ಯದಲ್ಲಿ ನೋಡ್ತಾ ಇದ್ದಾರೆ. ಉತ್ತರ ಕನ್ನಡದ ಜಿಲ್ಲೆಯ ಗೋಕರ್ಣದ ಕುಡ್ಲೆ ಬೀಚ್ನಲ್ಲಿ ಈ ರೀತಿಯಾದಂತಹ ಘಟನೆ ಕಂಡು ನಡೀತಾ ಇರೋದು. ರಕ್ಕಸ ಅಲೆಗಳಿದೆ ಅಲ್ಲಿ, ಆದ್ರೂ ಸಹ ಅದನ್ನ ಲೆಕ್ಕಿಸದೆ ಪ್ರವಾಸಿಗರು ಸಮುದ್ರಕ್ಕಿಳಿತಾ ಇರುವಂತಹ ದೃಶ್ಯಗಳನ್ನು ನೋಡ್ತಾ ಇದ್ದೀರಾ. ಮದ್ಯ ಸೇವಿಸಿ ಸಮುದ್ರಕ್ಕಿಳಿದು ಪ್ರವಾಸಿಗರು ಹುಚ್ಚಾಟ ಮೆರಿತಾ ಇದ್ದಾರೆ. ಸಿಬ್ಬಂದಿ ಎಷ್ಟೇ ಎಚ್ಚರಿಸಿದ್ರು ಸಹ ಕೇಳ್ತಾ ಇಲ್ಲ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಮದ್ಯ ಸೇವಿಸಿ ಪ್ರವಾಸಿಗರ ಹುಚ್ಚಾಟ ಯಾವ ರೀತಿಯಾಗಿದೆ ಗೋಕರ್ಣದ ಕುಡ್ಲೆ ಬೀಚ್ನಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.